RR gold ಪ್ಯಾಲೇಸ್ನ ಮಾಲೀಕ ರಮೇಶ್ ವಿಶ್ವಕರ್ಮ ಸಮುದಾಯಕ್ಕೆ ಕೈ ಮುಗಿದು ಕ್ಷಮಾಪಣೆ. ಮಲ್ಲೇಶ್ವರಂ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಮಾರ್ಚ್ 12ರಂದು RR ಗೋಲ್ಡ್ ಪ್ಯಾಲೇಸ್ ಮಾಲೀಕ ತಮ್ಮ ಜಾಹೀರಾತಿನಲ್ಲಿ ಆಚಾರಿ ಎಂಬ ಶಬ್ದವನ್ನು ಬಳಸಿದ್ದಕ್ಕಾಗಿ ವಿಶ್ವಕರ್ಮ ಸಮುದಾಯಕ್ಕೆ ಸಾರ್ವಜನಿಕವಾಗಿ ಹಲವು ವಿಶ್ವಕರ್ಮ ಮುಖಂಡರ ಸಮ್ಮುಖದಲ್ಲಿ ಕ್ಷಮಾಪಣೆ ಕೇಳಿದ್ದಾರೆ.
ನಮಸ್ಕಾರ. ಎಲ್ಲ ವಿಶ್ವಕರ್ಮದ ಮುಖಂಡರುಗಳು, ಅಧ್ಯಕ್ಷರುಗಳೆಲ್ಲ ಸೇರಿದ್ದಾರೆ. ನಾವು ಇತ್ತೀಚೆಗೆ ಒಂದು ಜಾಹೀರಾತು ಕೊಟ್ಟೆ. ಅದರಲ್ಲಿ ಒಂದು ಪದ ಆಚಾರಿ ಅನ್ನೋದನ್ನು ಬಳಸಿದ್ದೀನಿ. ಹಾಗಾಗಿ ಬಿಟ್ಟಿದೆ, ಅದು ಹೇಳಿರೋದು ತಪ್ಪು ಅಂತ ಅಂದ್ಬಿಟ್ಟಿದೆ. ನನಗೆ ವಿಶ್ವಕರ್ಮದ ಕಡೆಯಿಂದ ನನಗೆ ಮನವರಿಕೆ ಮಾಡಿಸಿದ್ರು. ಅದು ನಮಗೆ ಗೊತ್ತಿಲ್ಲದೆ ಮಾಡಿರುವಂಥ ಒಂದು ತಪ್ಪು ಇದು. ನನಗೆ ಮನವರಿಕೆ ಆಗಿದ ತಕ್ಷಣ ನಾನು ಆ ಜಾಹೀರಾತನ್ನು ಇಮಿಡಿಯೇಟಾಗಿ ನಾನು ಸ್ಟಾಪ್ ಮಾಡಿದೆ. ಮತ್ತು ಅದಲ್ಲದೆ ಎಲ್ಲ ಮುಖಂಡರುಗಳು ಸೇರಿಬಿಟ್ಟಿದೆ, ಈ ಒಂದು ಮಾತು ಹೇಳಿರೋದು ತಪ್ಪಾಗುತ್ತೆ, ಕೆಲಸ ಮಾಡೋದಕ್ಕೆ ಅಕ್ಕಸಾಲಿಗರು, ಆಗ ಅಕ್ಕಸಾಲಿಗರು ಹಾಗಾಗಿಬಿಟ್ಟಿದೆ. ನೀವೆಲ್ಲರ ಕಡೆ ಮನಸ್ಸು ಬೇಸರ ಮಾಡಿದ್ದೀರಾ, ಅದನ್ನ ನೀವು ಇದ್ರ ಬಗ್ಗೆ ನಾಲ್ಕು ಮಾತಾಡಿಬಿಟ್ಟು ಕ್ಷಮೆ ಯಾಚಿಸ್ಬೇಕು ಅಂತ ಹೇಳಿದ್ರು. ಈಗಾಗಲೇ ಇದಕ್ಕೆ ಮುಂಚೆನೂ ಒಂದು ಸಲ ಕ್ಷಮೆ ಯಾಚಿಸಿದ್ದೀನಿ, ಹೇಳಿದ್ದೀನಿ. ಯಾಕಂದರೆ ನಮ್ಗೆ ಗೊತ್ತಾಗಿ ಅರಿವು ಮಾಡಿದ ತಕ್ಷಣ, ಮನವರಿಕೆ ಆಗಿದ ತಕ್ಷಣವೇ ಹೇಳಿದ್ದೆ ನಾನು. ಮತ್ತೊಮ್ಮೆ ಎಲ್ಲ ಮುಖಂಡರುಗಳು, ಅಧ್ಯಕ್ಷರುಗಳೆಲ್ಲ ಬಂದಿರೋದ್ರಿಂದ ಅವರೆಲ್ಲರ ಮುಖಾಂತರ, ಈ ವಾಹಿನಿ ಮುಖಾಂತರ ನಾನು ನಿಮ್ಮೆಲ್ರಿಗೂ ಕ್ಷಮೆ ಯಾಚಿಸ್ತೀನಿ. ಅನ್ಯತಾ ಭಾವಿಸಬೇಡಿ. ನಾವು ಮಾಡಿರುವಂಥದ್ದು ಗೊತ್ತಿಲ್ಲದೆ, ನಮ್ಗೆ ಅರಿವಿಲ್ಲದೆ ಮಾಡಿರುವಂಥ ತಪ್ಪದು. ಹಾಗಾಗಿ ಈ ಒಂದು ವಿಚಾರವನ್ನು ಇವತ್ತಿಗೆ ಇಲ್ಲಿಗೆ ಮುಕ್ತಾಯ ಮಾಡಿಸೋದಕ್ಕೆ ಹೇಳ್ಕೊಳ್ತೀನಿ. ನಮಸ್ಕಾರ.
ಕುಲ ಬಾಂಧವರಿಗೆ ನಮಸ್ಕಾರ. ಈ ಒಂದು 15-20 ದಿವಸದಿಂದ ಒಂದು ನಮ್ಮ RR gold palace, ನಮ್ಮ ಈ RR gold palace ಒಂದು ಪದ ಬಳಕೆಯಿಂದ ಇಡೀ ನಮ್ಮ ವಿಶ್ವಕರ್ಮ ಜನಾಂಗಕ್ಕೆ ನೋವಾಗಿರ್ತದೆ. ಇದು ಒಂದು 15 ದಿವಸದಿಂದ ಸುಮಾರು ಎಲ್ಲ ನಮ್ಮ ವಿಶ್ವಕರ್ಮ ಕುಲ ಬಾಂಧವರು, ಎಲ್ಲ ಅಧ್ಯಕ್ಷರುಗಳು, ಎಲ್ಲ ಸಂಘಟನೆಗಳು ತಲೆ ಕೆಡಿಸ್ಕೊಂಡು, ಏನು ಈ ಥರ ಮಾತಾಡಿದ್ದಾರೆ, ಯಾಕೆ ಈ ಥರ ಅಂತೇಳಿ ತಲೆ ಕೆಡಿಸ್ಕೊಂಡಿದ್ರು. ವಿವಿಧ ಭಾಗದಲ್ಲಿ ಎಲ್ಲರೂ ಸ್ಟೇಷನ್ಗೆ ಹೋಗಿ ಮಾತಾಡಿದರು. ಇವತ್ತು ನಮ್ಮ ಈ ಮಲ್ಲೇಶ್ವರಂ ಸ್ಟೇಷನಲ್ಲಿ ಒಂದು ಕಂಪ್ಲೇಂಟ್ ಕೂಡ ಆಗಿತ್ತು. ಜಗದೀಶ್ ಇನ್ಸ್ಪೆಕ್ಟರ್ ನಮ್ಮನ್ನು.